ಇದು ಆರಿಂಗ ಅಕ್ಕ ಬಾವ, ಈ ಜಂಬ್ರ ದಿನ ಆನಿದು ಬೀಟ್ರೂಟ್ ಒಳಗೆ ರೇಸಿದ್ದು. ಮತ್ತೆ ನೋಡಕ್ಕೆ ಎಂತ ಇದು? ಇದೆಂತ ಹೆಸರು ಎಂತ ಇದರದ್ದು? ಇದು ಎಂತಾರ?
Dragon fruit.
ಓ, ಇದು ಡ್ರ್ಯಾಗನ್ ಫ್ರೂಟ್ ಅಡ. ನಿಂಗೆ ಎಂತ ರೇಸಿದ್ದು?
ಎಳ್ಳು ಹಾಕಿದ್ದಲ್ಲ.
ಅಲ್ಲ, ಆ?
ಎಳ್ಳು ಹಾಕಿದ್ದಲ್ಲ ಅದು ಕಂಬ.
ಓ, ಆನಿದು ಸ್ವೀಟ್ ಒಳಗೆ ರೇಸಿದ್ದು. ಇದು ಬಾವ ಹೇಳ್ತಾ ಇದಕ್ಕೆ ಎಳ್ಳು ಹಾಕಿದ್ದಲ್ಲ, ಅದು ಸ್ವೀಟ್ ಅಲ್ಲ ಇದು. ಸರಿ, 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 ಸರಿ. ನಿಂಗೆಂತ ಅಳಿಗೆ ರೇಸಿದ್ದು ಇದರ? ಇದು ಡ್ರ್ಯಾಗನ್ ಫ್ರೂಟ್ ಅಡಿಗೊಂತಿದ್ದು. ಇದು ಈ ಡ್ರ್ಯಾಗನ್ ಫ್ರೂಟ್ ಹೇಳ್ತಾ ಹಣ್ಣಿನ ತಂದದು ನಮ್ಮ ಬಾವ ರಘುನಂದನ ಬಾವ. ಎಂತ ಬಾವ ಇದು? ಎಂತ ಹೆಂಗೆ ಬಾವ ಇದು? ಎಂತ ಮಾಡ್ಲಲ್ಲ ಇದು ಫ್ರೂಟು? ತಿಮ್ಮದ್ದದ್ದು. ನಿಂಗೆ ಇದರ
ಮೆಡಿಕಲ್ ಬೆನಿಫಿಟ್ ಭಾಳ ಜಾಸ್ತಿ.
ಜಾಸ್ತಿ ಇದ್ದು.
ಆ ಥರ.
ನಮ್ಮೂರ್ಲಿ ಈಗ ಇದು ಹೆಂಗೆ ಬೆಳೀತು? ಇದು ಈ ಬಾವ ಹೇಳ್ತಾವ, ಇದು ನಮ್ಮ ಊರ್ಲಿ ಬಾರಿ ಲಾಯ್ಕಲ್ಲಿ ಬೆಳೀತೋಳಿ ಹೇಳ್ತಾ ಇದ್ದು. ಬೇಕಾದಕ್ಕೆ ನಮ್ಮ ರಘುನಂದನ ಬಾವ
ಕಾಂಟ್ಯಾಕ್ಟ್ ಮಾಡಿ ಹೇಳ್ಕೊಡ್ತಾರೆ.
ಕಾಂಟ್ಯಾಕ್ಟ್ ಮಾಡ್ಲಕ್ಕಿದ. ಇದೀಗೆಲ್ಲ ಜಂಬ್ರಲ್ಲೆಲ್ಲ ಒಳ್ಳೆ ರೈಸುತ್ತ ಐಟಮ್ ಇದೀಗ.
ಡ್ರ್ಯಾಗನ್ ಫ್ರೂಟು ತುಂಬ ಒಳ್ಳೆಯ ಒಂದು ಬಣ್ಣ ಉಂಟು ನೋಡಿ ಅದಕ್ಕೆ. ಹಾಗಾಗಿ ಅದು ಹಣ್ಣು ತಿನ್ನದ ಮಕ್ಕಳನ್ನು ಸಹ ಸೆಳೆಯುವಂತೆ ಮಾಡ್ತದೆ. ತುಂಬ ಮಕ್ಕಳು ಇದನ್ನು ಆ ಬಣ್ಣ ನೋಡಿ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಅಲ್ಲದೆ ಇದು ಫ್ರಿಜ್ಜಿನಲ್ಲಿ ನಾವು ಇಟ್ಟು ತಂಪು ಮಾಡಿದರೆ ತಂಪು ಹಣ್ಣು ತಿನ್ನಲಿಕ್ಕೆ ಭಾರಿ ಟೇಸ್ಟ್ ಅಂತ ಹೇಳ್ತಾರೆ. ಮತ್ತು ಈಗಿನ ಫಂಕ್ಷನ್ಗಳಲ್ಲಿ ಹೆಚ್ಚಿನ ಕಡೆ ನೀವು ಹೋಗಿ ಅಲ್ಲಿ ಈ ಡ್ರ್ಯಾಗನ್ ಫ್ರೂಟಿನ ಜ್ಯೂಸ್ ಮಾಡ್ತಾರೆ, ಅದು ಒಳ್ಳೆ ರುಚಿ ಉಂಟು. ಈ ಥರ ನಾವು ಬೇರೆ ಬಾಳೆಹಣ್ಣು ಅಥವಾ ಹಾಲು ಸೇರಿಸಿ ಇದಕ್ಕೆ ಇದನ್ನೊಂದು ಸ್ಮೂದಿ ಅಂತ ಮಾಡ್ತಾರೆ. ಮತ್ತು ಈ ಹಣ್ಣುಗಳ, ಬೇರೆ ಹಣ್ಣುಗಳನ್ನು ನಾವು ಮಿಕ್ಸ್ ಮಾಡಿ ಒಂದು ಸಲಾಡ್ ಅಂತ ಮಾಡ್ತೇವಲ್ಲ, ಹಾಗೆ ಇದರದ್ದು ಸಹ ಸಲಾಡ್ ಮಾಡಬಹುದು ನಾವು. ಮತ್ತು ಇದಕ್ಕೆ ಲಿಂಬೆ ರಸ ಮತ್ತು ಸಕ್ಕರೆ ಎಲ್ಲ ಸೇರಿಸಿ ಇದರ ಟೇಸ್ಟನ್ನು ಇನ್ನೂ ಹೆಚ್ಚಿಸಬಹುದು. ಮತ್ತು ಇದರಲ್ಲಿ ಒಳ್ಳೆ ಆರೋಗ್ಯಕ್ಕೆ ಇದು ಒಳ್ಳೆಯದು. ಯಾಕೆಂತ ಹೇಳಿದರೆ ಇದರಿಂದ ತಿನ್ನುವುದರಿಂದ ಬ್ಲಡ್ ಪ್ರೆಷರು ಮತ್ತು ಶುಗರು ಲೆವೆಲ್ ಕಡಿಮೆ ಆಗ್ತದೆ. ಇದನ್ನು ನೀವು ಲಿಂಬೆ ರಸ ಅಥವಾ ಸಕ್ಕರೆ ಸೇರಿಸಿ ತಿನ್ನಬಹುದು, ಆಗ ಇನ್ನೂ ಅದರ ಟೇಸ್ಟ್ ಹೆಚ್ಚುತ್ತದೆ. ಮತ್ತು ಒಂದು ಪ್ರಯೋಜನ ಅಂತ ಹೇಳಿದರೆ, ಇದು ತಿನ್ನೋದ್ರಿಂದ ನಮಗೆ ಬ್ಲಡ್ ಪ್ರೆಷರ್ ಲೆವೆಲ್ಲು ಮತ್ತು ಶುಗರ್ ಲೆವೆಲ್ಲು ಇದರ ಒಂದು ನಿಯಂತ್ರಣ ಆಗ್ತದೆ. ಮತ್ತು ಫೈಬರ್ ಲೆವೆಲ್, ಫೈಬರ್ ಇದರಲ್ಲಿ ತುಂಬ ಇರುವ ಕಾರಣ ನಾವೀಗ ಡಯಟ್ ಮಾಡುವವರಿಗೆ ಉಂಟಲ್ಲ, ಇದು ಒಳ್ಳೆಯದಾಗ್ತದೆ ಅಂತ.